ವೀಕ್ಷಕರೇ, ನಿಮ್ಮ ತೋಟದಲ್ಲಿ ನಿಮ್ಮ ಬೋರ್ವೆಲ್ಗಳಲ್ಲಿ ಕಡಿಮೆ ನೀರಿದೆಯಾ? ಈ ತರ ನಿಮ್ ಬೋರ್ಗಳನ್ನು ಹೀಗೆ ಹಾಳಾಗಿ ಬಿಟ್ಟಿಟ್ಟಿದ್ದೀರಾ, ನೀರು ತೆಗಿಯಕ್ಕಾಗದೆ ಕಷ್ಟಪಟ್ಟು ಈ ತರ ಬೋರ್ಗಳನ್ನು ಹಾಳಾಗಿ ಬಿಟ್ಟಿದ್ದೀರಾ, ಅದಕ್ಕೆ ಏನ್ ಮಾಡಬೇಕು? ಇದು ನೋಡಿ, ಇದು ಗಂಡು ಮೋಟ್ರು. ಇದಕ್ಕೆ ಯಾವುದೇ ಸಮಸ್ಯೆ ಬೋರಿಂದ ಇದ್ರೂ ಇದಕ್ಕೆ ಪರಿಹಾರ ಇದೇ ಮೋಟ್ರು. ನಿಮ್ಮ ಬೋರಿಗೆ ಕಡಿಮೆ ನೀರಿದ್ದಲ್ಲಿ ಯಾವ ಮೋಟ್ರ್ ನಿಮ್ಗೆ ಯೂಸ್ ಮಾಡಬೇಕು ಅಂತ ಒಂದು ಚಿಂತೆ ಆಗ್ತಾ ಇದೆಯಾ? ನಿಮ್ಮ ಬೋರ್ವೆಲ್ ನಲ್ಲಿ ಶೀಲ್ಡ್ ಬರ್ತಾ ಇದೆಯಾ ಅಥವಾ ನಿಮ್ಮ ರಾಕು ಲಡ್ಡಾಗಿದೆಯಾ, ಅದಕ್ಕೆ ಯಾವುದೇ ಪಂಪ್ ಸೂಟ್ ಆಗ್ತಾ ಇಲ್ವಾ, ಅದಕ್ಕೆ ಏನ್ ಮಾಡಬೇಕು? ನಿಮ್ಮ ಏರಿಯಾದಲ್ಲಿ ಕರೆಂಟಿನ ಸಮಸ್ಯೆ ಇದೆಯಾ? Single phase, 3 phase, 2 phase ಕರೆಂಟಿನ ಸಮಸ್ಯೆ ಇದೆಯಾ? ಹಾಗಾದ್ರೆ ಯಾವ ಪಂಪ್ ಅದಕ್ಕೆ ಬಳಸಬೇಕು ಅನ್ನುವಂತ ಒಂದು ಚಿಂತೆ ಇದೆಯಾ ನಿಮಗೆ? ಹೆಲೋ ಹಾಯ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Krishi Kalyana. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಕಾಂಪ್ರೆಷರ್ ಪಂಪ್ ಬಗ್ಗೆ ಒಂದಿಷ್ಟು ಮಾಹಿತಿನ ತಂದಿದ್ದೇವೆ. ಹಿಂದಿನ 10 ಹಲವಾರು ವಿಡಿಯೋಗಳಲ್ಲಿ ನಾವು ಕಾಂಪ್ರೆಷರ್ ಪಂಪ್ ಬಗ್ಗೆ ಮಾಹಿತಿನ ಹಾಕಿದ್ವಿ. ಆದರೂ ನಮ್ಮ ರೈತ ಬಾಂಧವರಿಗೆ ಇನ್ನೂ ಕೆಲವು ಪ್ರಶ್ನೆಗಳು ಅವರ ಮೈಂಡಲ್ಲಿ ಇದ್ದೇ ಇದೆ. ಅದು ಏನಪ್ಪ ಪ್ರಶ್ನೆ ಇದೆ, ಅದಕ್ಕೆ ಏನು ಪರಿಹಾರ, ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ ವೀಕ್ಷಕರೇ, ಕೆಲವರು ಪ್ರಶ್ನೆ ಮಾಡ್ತಾರೆ, ನಮ್ಮ ಬೋರ್ವೆಲ್ಗಳಲ್ಲಿ ಶೀಲ್ಡ್ ಇದೆ, ನಮ್ಮ ಬೋರಲ್ಲಿ ನೀರು ಕಡಿಮೆ ಇದೆ, ಅದರಲ್ಲಿ ನೀರು ನಮಗೆ ತೆಗಿಲಿಕ್ಕೆ ಯಾವುದೇ ಮೋಟ್ರ್ ಸೂಟ್ ಆಗ್ತಾ ಇಲ್ಲ ಅಂತ ಏನು ಜನರು ಕಷ್ಟಪಡ್ತಿದ್ದಾರೆ ಅಂಥವರಿಗೆ ಈ ವಿಡಿಯೋ ಸೂಕ್ತ. ಯಾಕಂತ ಹೇಳಿದ್ರೆ ನಾವಿವತ್ತು ನಿಮಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ compressor borewell pump. Compressor borewell pump ಇದು ಬೋರ್ವೆಲ್ಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ, ಇದು ಓಪನ್ ವೆಲ್ಗಳಿಗೆ ಅನ್ವಯವಾಗುವುದಿಲ್ಲ. ಹಾಗಾಗಿ ಇದರಲ್ಲಿ ನೀವು ಏನು ಕನ್ಫ್ಯೂಸ್ ಮಾಡ್ಕೋಬೇಡಿ. 10ರಿಂದ 15 ರೈತರು ನನಗೆ ಕಾಲ್ ಮಾಡಿದ್ರು, ನಾವು ಓಪನ್ ವೆಲಲ್ಲಿ ಯೂಸ್ ಮಾಡಬಹುದಾ, ಓಪನ್ ವೆಲಲ್ಲಿ ಯೂಸ್ ಮಾಡಬಹುದಾ ಅಂತ ಹೇಳಿ. ಅದಕ್ಕೆ ಓಪನ್ ವೆಲ್ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ನಾವು ಬೋರ್ವೆಲ್ಗಳಿಗೆ ಯೂಸ್ ಮಾಡಬೇಕು. ಹಾಗೆ ಇನ್ನೊಂದು ಪ್ರಶ್ನೆ, ನಾವು ಕಾಂಪ್ರೆಸರ್ ಪಂಪನ್ನು ಯಾಕೆ ಬಳಸಬೇಕು ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ರೈತರಲ್ಲಿ. ನೋಡಿ, ಕಾಂಪ್ರೆಸರ್ ಪಂಪ್ ಯಾಕೆ ಬಳಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಿಮ್ಮ ಬೋರ್ವೆಲ್ನಲ್ಲಿ ನೀರು ಕಡಿಮೆ ಇದೆಯಾ ಅಥವಾ ಆಳದಲ್ಲಿದೆಯಾ ಅಥವಾ ನಿಮ್ಮ ಬೋರಲ್ಲಿ ಶೀಲ್ಡ್ ಬರ್ತಾ ಇದೆಯಾ, ಯಾವುದೇ ಬೇರೆ ಮೋಟರ್ ಅದಕ್ಕೆ ಸೂಟ್ ಆಗ್ತಾ ಇಲ್ವಾ ಅಂಥವರು ಇದಕ್ಕೆ ಕಾಂಪ್ರೆಷರ್ ಪಂಪನ್ನು ಬಳಸಿಕೊಂಡು ಅವರು ನೀರನ್ನ ಹೊರೆ ತೆಗೆಯಬಹುದು. ಮತ್ತೊಂದು ಪ್ರಶ್ನೆ, ಕಾಂಪ್ರೆಷರ್ ಪಂಪ್ನಿಂದ ನಾವು ಡೈರೆಕ್ಟ್ ಆಗಿ ಅಥವಾ ನಮ್ಮ ಒಂದು ಏನು ಫೀಲ್ಡ್ ಇದೆ ಡೈರೆಕ್ಟ್ ಆಗಿ ಅದಕ್ಕೆ ಡ್ರಿಪ್ ಮುಖಾಂತರ ಅಥವಾ ಸ್ಪ್ರಿಂಕ್ಲರ್ ಮುಖಾಂತರ ನೀರನ್ನ ಹಾಯಿ ಕೊಡಬಹುದಾ ಅಂತ ಒಂದು ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ, ನಾವು ಕಾಂಪ್ರೆಷರ್ ಪಂಪು ನಮ್ಮ ಬೋರ್ವೆಲ್ಲಿಗೆ ಬಳಸಿದಾಗ ಅದರಲ್ಲಿ ನಮಗೆ ಕಂಟಿನ್ಯೂಯಸ್ ಆಗಿ ಧಾರಾಕಾರವಾಗಿ ನೀರು ಬರುವುದಿಲ್ಲ. ನಮ್ಮ ಬೋರ್ವೆಲ್ನಲ್ಲಿ 6 ಇಂಚ್ ನೀರು ಇದ್ದರೂ 1 ಇಂಚ್ ನೀರಿದ್ದರೂ ಅದು ತೆಗೆದು ಹೊರಗೆ ಹಾಕುತ್ತೆ, ಆದರೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ನೀರು ಬರುವುದಿಲ್ಲ. ಹಾಗಾಗಿ ನಮ್ಮ ಈ ಕಾಂಪ್ರೆಸರ್ ಪಂಪಿಂದ ಡ್ರಿಪ್ಗಳಿಗೆ ನಾವು ನೀರು ಕೊಡಲಿಕ್ಕೆ ಆಗುವುದಿಲ್ಲ. ಅಥವಾ ನಾವು ಈಗ ಗದ್ದೆ ಇದೆ, ನಾವು ನಾಟಿ ಮಾಡಬೇಕು ಅಥವಾ ಅದಕ್ಕೆ ನಾವು ನೀರನ್ನು ಹಾಗೆ ಕಾಲುವೆಯಲ್ಲೇ ಬಸಿಗಾಲುವೆಯಲ್ಲೇ ಬಿಡ್ತಾ ಇದ್ದೇವೆ ಅನ್ನುವರು ಡೈರೆಕ್ಟಾಗಿ ಈ ಪಂಪಿಂದ ನೀವು ಬಿಡಬಹುದು.
ಆದರೆ ಪೈಪ್ ಮುಖಾಂತರ, ಬಳ್ಳಿಗಳ ಒಂದು ಲ್ಯಾಟ್ರಲ್ ಪೈಪ್ ಮುಖಾಂತರ ಅಥವಾ ಜೆಟ್ ಮುಖಾಂತರ ಇದಕ್ಕೆ ನೀರು ಬಿಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಇದು ಪೈಪಲ್ಲಿ ಪ್ರೆಷರ್ ಹಿಡಿಯುವುದಿಲ್ಲ. ಹಾಗಾಗಿ ಇದು ಡೈರೆಕ್ಟ್ ಆಗಿ ಒಂದು ಪಲ್ಸ್ ತರ ಇದು ಚಿಮ್ಮಿಸ್ತಾ ಇರುತ್ತೆ ನೀರು. ಹಾಗಾಗಿ ಇದರಲ್ಲಿ ಡ್ರಿಪ್ ಅಲ್ಲಿ ನಮ್ಗೆ ನೀರು ಕೊಡ್ಲಿಕ್ಕೆ ಆಗೋದಿಲ್ಲ. ಅದು ಯಾಕಂತ ನಿಮಗೆ ಹೇಳ್ತೇನೆ. ಈಗ ನಿಮ್ಮ ಬೋರ್ವೆಲಲ್ಲಿ ನೀರು ಕಡಿಮೆ ಇದೆ, ನಿಮಗೆ ಯಾವುದು ಪಂಪ್ ಸೂಟ್ ಆಗ್ತಾ ಇಲ್ಲ, ನೀವು ಬೇರೆ ಪಂಪನ್ನು ಯೂಸ್ ಮಾಡಿದರೆ ಪದೇ ಪದೇ ಬಂದ್ ಮಾಡಬೇಕು, ಚಾಲು ಮಾಡಬೇಕು, ಬಂದ್ ಮಾಡಬೇಕು, ಚಾಲು ಮಾಡಬೇಕು, ಆಟೋ ಹಾಕಿ ಸ್ಟಾರ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥವ್ರು ಇದನ್ನು ಬಳಸ್ಕೊಳ್ಳಿ. ಇದು ನಿಮ್ಮ ಬೋರ್ವೆಲ್ನಲ್ಲಿ ಗಾಳಿ ಮುಖಾಂತರ, ಇದು ಕಾಂಪ್ರೆಸರ್ ಪಂಪ್ ಏನಿದೆ ಇಲ್ಲಿ ನೋಡಿ, ಈ ಕಾಂಪ್ರೆಸರ್ ಪಂಪ್ ಏನಿದೆ ಇದು ವಿಗಾರ್ಡ್ ಕಾಂಪ್ರೆಸರ್ ಪಂಪು. ಇದು ಏನು ಮಾಡುತ್ತೆ ಅಂದರೆ ಇದು ಇಲ್ಲಿಂದ ಗಾಳಿಯನ್ನ ದೂಡಿಕೊಡುತ್ತೆ. ಈ ಪೈಪ್ ಮುಖಾಂತರ ಗಾಳಿಯನ್ನ ಪೈಪಲ್ಲಿ ದೂಡಿಕೊಡುತ್ತೆ. ಆ ಪೈಪಿಂದ ಗಾಳಿ ಹೋಗಿ ಕೆಳಗಡೆ ಒಂದು ಫುಟ್ವಾಲ್ ಇರುತ್ತೆ. ಆ ಫುಟ್ವಾಲಲ್ಲಿ ನಿಮ್ಮ ಬೋರಿನ ನೀರು ತುಂಬಿಕೊಂಡಿರುತ್ತೆ. ಅವಾಗ ಈ ಗಾಳಿಯಿಂದ ನೀರನ್ನು ದೂಡಿದಾಗ ಆ ನೀರು ಬೇರೆ ಒಂದು ಔಟ್ಲೆಟ್ ಪೈಪಿಂದ ನೀರು ಹೊರಗೆ ಬರುತ್ತೆ. ಹಾಗೆ ಗಾಳಿ ಪ್ರೆಷರ್ ಕಡಿಮೆ ಆದಾಗ ನೀರು ನಿಲ್ಲುತ್ತೆ, ಮತ್ತೆ ನೀರು ತುಂಬಿಕೊಂಡಾಗ ಫುಟ್ಬಾಲಲ್ಲಿ ಮತ್ತಿದು ದೂಡು ಕೊಡುತ್ತೆ. ಈ ಥರ ಮಾಡೋದ್ರಿಂದ ಅದಕ್ಕೆ ಕಂಟಿನ್ಯೂಸ್ ನೀರು ಬರ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನೀವು ಇದಕ್ಕೆ ಕಾಂಪ್ರೆಸರ್ ಪಂಪನ್ನು ಬಳಸಬೇಕಾಗುತ್ತೆ. ನಾವು ಈ ಕಾಂಪ್ರೆಸರ್ ಪಂಪು ಯಾಕೆ ಬಳಸಿದ್ವಿ ಅಂತ ಹೇಳಿದ್ರೆ, ನಮ್ಮ ಒಂದು ತೋಟದಲ್ಲಿ ನಾವು 10ರಿಂದ ಒಂದು 14 ಬೋರ್ಗಳನ್ನು ನಾವು ಹೊಡೆದ್ವಿ. 14 ಬೋರ್ಗಳನ್ನು ಹೊಡೆದಿದ್ದೇವೆ. 14 ಬೋರ್ಗಳಲ್ಲಿ ಬರೀ ಅರ್ಧ ಇಂಚು 1 ಇಂಚು ನಮಗೆ ನೀರು ಬೀಳ್ತಾ ಇತ್ತು. ಅದು 300 ಅಡಿ 400 ಅಡಿಗೆ ನೀರು ಬೀಳ್ತಾ ಇತ್ತು. ಅವಾಗ ನಮಗೆ ಯಾವುದೇ ಪಂಪು ಸೂಟ್ ಆಗ್ತಿರಲಿಲ್ಲ. ನಾವು ಅದನ್ನು ಬೋರ್ಗಳು ಹಾಗೆ ಮುಚ್ತಾ ಇದ್ವಿ. ಆದರೂ ಕೊನೆಗೂ ನಮ್ಗೆ ಒಂದು ಅರ್ಧ ಇಂಚು ನೀರು ಅಂತ ಬೋರನ್ನು ಅಟ್ಲೀಸ್ಟ್ ನಮಗೆ ಒಂದು ನೀರು ಕುಡಿಲಿಕ್ಕಾಗುತ್ತೆ ಅನ್ನುವಂಥ ಒಂದು ಭರವಸೆಯಿಂದ ನಾವು ಅದ ಬೋರನ್ನು ಇಟ್ಕೊಂಡಿದ್ವಿ. ಆ ಬೋರಿಗೆ ನಾವು ಈ ಕಾಂಪ್ರೆಸರ್ ಪಂಪ್, ನಾವು ತುಂಬ ಒಂದು ಬೋರ್ವೆಲ್ ಪಂಪನ್ನು ಇಳಿಸಿದ್ವಿ. ಇದಕ್ಕೆ ವಿನ್ನರ್ ಅನ್ನುವಂಥ ಒಂದು ಬೋರ್ವೆಲ್ ಪಂಪನ್ನು ಇಳಿಸಿದ್ವಿ. ಇದಕ್ಕೆ 1 HP borewell ಪಂಪನ್ನು ಇಳಿಸಿದ್ವಿ. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸ್ಟಾರ್ಟ್ ಮಾಡಿದಾಗ ನೀರು ಬರ್ತಿತ್ತು. ಅದು ಅದರಲ್ಲಿ ಎಷ್ಟು ನೀರು ತುಂಬ್ಕೊಂಡಿರುತ್ತೆ, ಆ ಕೊಳವೆ ಬಾವಿಯಲ್ಲಿ ಎಷ್ಟು ನೀರು ತುಂಬ್ಕೊಂಡಿರುತ್ತೆ ಅಷ್ಟನ್ನ ಒಂದು ಎತ್ತು ಹಾಕ್ಬಿಡ್ತಿತ್ತು ಅದು. ನಂತರ ಅದರಲ್ಲಿ ನೀರು ಮತ್ತೆ ಸ್ಟಾಕ್ ಆಗಬೇಕಿತ್ತು. ಅಲ್ಲಿ ತನಕ ಮೋಟರ್ ಖಾಲಿ ಡ್ರೈ ರನ್ ಆಗ್ತಾ ಇರ್ತಿತ್ತು. ಅದರಿಂದ ನಮಗೆ ಮೋಟರ್ ಪದೇ ಪದೇ ಕೆಟ್ಟು ಹೋಗ್ತಾ ಇತ್ತು. ಮತ್ತು ಪದೇ ಪದೇ ಹೋಗೋದು, ಚಾಲು ಮಾಡೋದು, ಬಂದ್ ಮಾಡೋದು. ಒಂದು 20 ನಿಮಿಷ ನೀರು ಬರ್ತಿತ್ತು, ಮತ್ತೆ ಒಂದು ಅರ್ಧದಿಂದ ಮುಕ್ಕಾಲು ತಾಸು ನಾವು ಹಾಗೆ ಬಿಡಬೇಕಿತ್ತು, ಮತ್ತೆ ಹೋಗಿ ಚಾಲು ಮಾಡಿ ಅದ್ರ ಹಿಂದೆನೇ ಒಂದು ಆಳು ಅಥವಾ ಅದ್ರ ಹಿಂದೆ ನಾವು ಹಚ್ಕೊಂಡಿರ್ಬೇಕಿತ್ತು. ನಮಗೆ ಯಾಕೆ ಅದು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಮಗೆ ನೀರಿನ ಅಷ್ಟು ಕೊರತೆನೂ ಇತ್ತು. ಅದಕ್ಕಾಗಿ ನಮಗೆ ಈ ಒಂದು ಒಬ್ಬರು ಹೇಳಿದ, ನಮ್ಮ ಅಣ್ಣ ಒಬ್ಬರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ. ಅವರು ಈ ಥರ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿ ಒಂದು ಬೆಂಗಳೂರಲ್ಲಿ ಒಂದು ಪಂಪ್ಸೆಟ್ ಅಂಗಡಿಯವ್ರಿಗೆ ಹೋಗಿ ಕೇಳಿದರು. ಅವ್ರು ಹೇಳಿದರು, ಬೋರ್ವೆಲ್ ಸಲುವಾಗಿ ಇದೇ ಥರ ತೊಂದರೆ ಇರುವಂಥ ರೈತರುಗಳಿಗೆ ಕಾಂಪ್ರೆಸರ್ ಬೋರ್ವೆಲ್ ಪಂಪನ್ನು ಮಾಡಿದ್ದಾರೆ, ಇದನ್ನು ನೀವು ಬಳಸಿ ನೋಡಿ ಅಂತ ನಮಗೆ ಹೇಳಿದರು. ಆವಾಗ ನಮ್ಮ ಅಣ್ಣ ಒಂದು ಏನು ಹೇಳಿದ್ರು, ನಮ್ಮ ಈ ಸಿರ್ಸಿ ಭಾಗದ ಒಂದು TSS ಅನ್ನುವಂಥ ಒಂದು ಸಂಸ್ಥೆ ಇದೆ, ಅಲ್ಲಿ ಹೋಗಿ ನಾವು ಕೃಷಿ ಸಂಸ್ಥೆಯಲ್ಲಿ ನಾವು ಕೇಳಿದ್ವಿ. ಅವರು ಹೌದು ಇದೇ ನಮ್ಮ ಹತ್ರ ಪಂಪು ಅಂತ ಹೇಳಿ ನಮಗೆ ಈ ವಿ ಗಾರ್ಡ್ ಪಂಪನ್ನು ಕೊಟ್ಟಿದ್ದಾರೆ. ನಾವು ಇದು 1.5 HP ಅನ್ನು ಪಂಪನ್ನು ಯೂಸ್ ಮಾಡಿದ್ದೇವೆ. ಇದರಲ್ಲಿ ಸುಮಾರಾಗಿ ಅರ್ಧ ಇಂಚು ನೀರಿತ್ತು. ಅರ್ಧ ಇಂಚು ನೀರು ನಾವು ತೆಗಿಲಿ ಹೊರ ಸಲುವಾಗಿ ನಾವು ಈ ಒಂದು 1.5 ಇಂಚ್ 1.5 HP ಪಂಪನ್ನು ಯೂಸ್ ಮಾಡ್ತಾ ಇದ್ದೇವೆ. ಯಾಕಂದರೆ ಇದರ ಆಳ ಒಂದು 450 ಅಡಿ ಆಳ ಇದೆ. ಹಾಗಾಗಿ ಅವರು ಅರ್ಧ ಇಂಚ್, ಅರ್ಧ HPನೂ ಬರುತ್ತೆ, 1 HPನೂ ಬರುತ್ತೆ, 1.5 HPನೂ ಬರುತ್ತೆ, 2 HPನೂ ಬರುತ್ತೆ, 2.5 HPನೂ ಬರುತ್ತೆ, 3 HP ತನಕನೂ ಇದು ಬರುತ್ತೆ ಅಂತ ಹೇಳಿದರು. ಅದು ನಿಮ್ಮ ಎಷ್ಟು ಆಳದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನು ನಿಮಗೇನಾದರೂ ಕನ್ಫ್ಯೂಸ್ ಆಗ್ತಾ ಇದ್ದರೆ ನೀವು ಎಲ್ಲಿ ಪರ್ಚೇಸ್ ಮಾಡ್ತಿದ್ದೀರಾ ಅವರಿಗೆ ನೀವು ಕೇಳಿ, ಎಷ್ಟು ನಮ್ಮ ಆಳ ಇಷ್ಟಿದೆ, ಬೋರ್ವೆಲ್ಲಿಂದು ಇಷ್ಟು ನೀರಿದೆ, ಅದನ್ನು ಯಾವ ಪಂಪ್ ನಮಗೆ ಸೂಕ್ತ ಅಂತ ನೀವು ಕೇಳಿ. ಈ ಪಂಪ್ಗಳಲ್ಲಿ ಸಿಂಗಲ್ ಫೇಸ್ ಕೂಡ ಬರುತ್ತೆ ಮತ್ತು ತ್ರೀ ಫೇಸ್ ಕೂಡ ಬರುತ್ತೆ. ನಿಮ್ಮ ಅನುಕೂಲ ಪ್ರಕಾರ ನಿಮ್ಮ ಒಂದು ಏರಿಯಾದಲ್ಲಿ ಯಾವ ಕರೆಂಟ್ ಹೆಚ್ಚು ಹೊತ್ತು ಇರುತ್ತೆ, ಸಿಂಗಲ್ ಫೇಸ್ ಇರುತ್ತೋ ಟೂ ಫೇಸ್ ಇರುತ್ತೋ, ವೋಲ್ಟೇಜ್ ಯಾವುದಿರುತ್ತೆ, ಅದನ್ನು ನೀವು ಬಳಸ್ಕೊಂಡು ಈ ಪಂಪ್ಗಳನ್ನು ನೀವು ಯೂಸ್ ಮಾಡ್ಬೋದು. ಹಾಗಾದರೆ ವೀಕ್ಷಕರೇ, ಇದರ ಒಂದು ರೇಟು ನಾವು ಸುಮಾರು ಒಂದು 4 ವರ್ಷದ ಹಿಂದೆ ತಗೊಂಡಿದ್ದಂಥ ಒಂದು ಇದು ವಿಗಾರ್ಡ್ ಪಂಪು. ಇದರ ರೇಟ್ ಬಂದುಬಿಟ್ಟು ನಮಗೆ ಅವಾಗ ಒಂದು ಏರ್ ಪೈಪು, HDPE air ಪೈಪನ್ನು ನಾವು ಯೂಸ್ ಮಾಡ್ತಿದ್ದೇವೆ. ಆ HDPE air pipe ಮತ್ತು ಇದು 1.5 HP ಅಂತ ಪಂಪಿಗೆ 27,000 ರೂಪಾಯಿ ನಮಗೆ ಕಾಸ್ಟ್ ಖರ್ಚು ಬಂದಿತ್ತು. ಈಗ ಎಷ್ಟಿದೆ ನಮಗೆ ಗೊತ್ತಿಲ್ಲ. ಹಾಗೆ ಬೇರೆ ಬೇರೆ ಕಂಪ್ನಿಗಳದ್ದು ಬೇರೆ ಬೇರೆ ಒಂದು ಪಂಪ್ ಇರುತ್ತೆ. ಇದಕ್ಕೆ ನಿಮ್ಮ ಬೋರಲ್ಲಿ ಇನ್ನೊಂದು ಪ್ರಶ್ನೆ ವೀಕ್ಷಕರೇ, ನಿಮ್ಮ ಬೋರಲ್ಲಿ ಆಲ್ರೆಡಿ ನೀವು ಮೋಟ್ರ್ ಹಾಕಿದ್ದೀರಾ, ಮೋಟ್ರ್ ಯೂಸ್ ಆಗ್ತಿಲ್ಲ, ಅದರ ಪೈಪ್ ಹಾಗಿದೆ ಅಂತ ಹೇಳಿದ್ರೆ ಅದೇ ನೀವು ಔಟ್ಲೆಟ್ ಪೈಪನ್ನು ಯೂಸ್ ಮಾಡಿಕೊಂಡು ಒಂದು ಏರ್ ಪೈಪ್ ನೀವು ಕೊಂಡ್ಕೊಳ್ಳೇಬೇಕಾಗುತ್ತೆ. ಏರ್ ಪೈಪ್ ನೀವು ಯಾರ ಹತ್ರನೂ ಇರುವುದಿಲ್ಲ. ಪಂಪ್ ಜೊತೆಗೆ ನೀವು ಏರ್ ಪೈಪನ್ನು ಕೊಂಡ್ಕೋಬೇಕಾಗುತ್ತೆ. ಫುಟ್ಬಾಲ್ ಪಂಪ್ ಜೊತೆಗೆ ಬರುತ್ತೆ. ಅದನ್ನು ನೀವು ಬಂದು ಇನ್ಸ್ಟಾಲ್ ಮಾಡಿಕೊಂಡು ನೀವು ನೀರನ್ನು ತೆಗಿಬಹುದು. ಇನ್ನೊಂದು ಪ್ರಶ್ನೆ ಏನಂತ ಹೇಳಿದರೆ, ಸರ್ ನಾವು ಎರಡೆರಡು ಮೋಟ್ರ್ ಯೂಸ್ ಮಾಡಬೇಕಾಗುತ್ತೆ ಅಲ್ಲ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಹೌದು, ನೀವು ಎರಡು ಪಂಪ್ ಯೂಸ್ ಮಾಡಲೇಬೇಕಾಗುತ್ತೆ. ಇಲ್ಲ ನೀವು ಹಾಗೆ ಒಂದು ಡ್ರಿಪ್ ಮುಖಾಂತರ ಕೊಡ್ತೀರಾ ಅಂತ ಹೇಳಿದರೆ, ಪಂಪ್ ಯೂಸ್ ಮಾಡೋದಿಲ್ಲ ಅಂತ ಹೇಳಿದರೆ, ಇದರ ಒಂದು ಈ ನೀರೇನಿದೆ, ಒಂದು ಚಿಮ್ ಅಂತ ಪಲ್ಸ್ಗಳಲ್ಲಿ ಬರುವಂಥ ನೀರಿದೆ, ಇದನ್ನು ನೀವು ಒಂದು ದೊಡ್ಡ ದೊಡ್ಡ ಟ್ಯಾಂಕ್ಗಳನ್ನು ಮಾಡಿ ಎತ್ತರಕ್ಕೆ ಅದರಲ್ಲಿ ನೀರನ್ನು ಡಂಪ್ ಮಾಡಿ ಅದರದ ಮುಖಾಂತರ ಅದಕ್ಕೆ ಒಂದು ವಾಲ್ ಬಿಟ್ಬಿಟ್ಟು ಅದಕ್ಕೆ ಡೈರೆಕ್ಟ್ ಡ್ರಿಪ್ಪಿಂಗ್ ಹನಿ ನೀರಾವರಿಯನ್ನು ಮಾಡ್ಕೋಬಹುದು. ಇಲ್ಲದಿದ್ದರೆ ನೀವು ಇದನ್ನು ನಿಮ್ಮ ಯಾವುದೇ ಒಂದು ಬಾವಿಗೆಯನ್ನು ಡಂಪ್ ಮಾಡಿ ಅಥವಾ ಯಾವುದೋ ಒಂದು ಸಂಪು ಮಾಡಿ ಅದರಲ್ಲಿ ಡಂಪ್ ಮಾಡಿ ಅದರಿಂದ ಒಂದು ಬೇರೆ ಒಂದು ಪಂಪ್ ಇಟ್ಟು ಇದನ್ನು ನೀವು ನಿಮ್ಮ ತೋಟಗಳಿಗೆ ನೀರನ್ನು ಕೊಡಬಹುದು. ವೀಕ್ಷಕರೇ, ನಾನು ಈಗ ಈ ಕಾಂಪ್ರೆಸರ್ ಪಂಪನ್ನು ನಿಮಗೆ ಸ್ಟಾರ್ಟ್ ಮಾಡಿ ತೋರಿಸ್ತೇನೆ. ಆವಾಗಲೇ ನಾನು ಯಾಕೆ ಮಾಡಲಿಲ್ಲ ಅಂತ ಹೇಳಿದರೆ, ಇದನ್ನು ಸ್ಟಾರ್ಟ್ ಮಾಡಿದರೆ ಸೌಂಡ್ ತುಂಬ ಜಾಸ್ತಿ ಇರುತ್ತೆ, ನಾವು ಮಾತಾಡಿದ್ದು ಕೇಳಿಸೋದಿಲ್ಲ. ಹಾಗಾಗಿ ನಾನು ಸ್ಟಾರ್ಟ್ ಮಾಡಲಿಲ್ಲ, ನಿಮಗೆ ಸ್ಟಾರ್ಟ್ ಮಾಡಿ ತೋರಿಸ್ತೇನೆ.
ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು? ಮತ್ತೆ ಏನಾದರೂ ನಿಮ್ಮ ಪ್ರಶ್ನೆ ಇದೆಯಾ? ನಿಮಗೆ ಕನ್ಫ್ಯೂಸ್ ಆಗ್ತಾ ಇದ್ದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಮತ್ತೆ ನಾವು ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಹಾಗಾದರೆ ನಮ್ಮ ಚಾನೆಲ್ ಕೃಷಿ ಕಲ್ಯಾಣವನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಹಾಕ್ತಿರೋಂಥ ಬೇರೆ ಬೇರೆ ಸಂಚಿಕೆಗಳು ನಿಮಗೆ ಬರ್ತಾ ಇರುತ್ತೆ, ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೀವು ಇದನ್ನು ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೋಬಹುದು. ಹಾಗಾದರೆ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.